ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಈ ರೀತಿಯ ಏನು ಕ್ರೂರತ್ವದ ಪರಮಾವಧಿ, ಬರ್ಬ್ಯಾರಿಕ್ ಮರ್ಡರ್.
ಭಯಂಕರವಾಗಿತ್ತು ಆ ಕೊಲೆ ಅಂತೂ. ನಾನು ನನ್ನ ಜೀವನದಲ್ಲಿ ನಾನು ಮೊದಲನೇ ಸಾರಿ ನೋಡ್ತಾ ಇರೋದು. ನನಗೆ ಯಾವ ರೀತಿ ಕತ್ತರಿಸ್ಬಿಟ್ಟಿದ್ರು ಈ ಲ್ಯಾಂಗ್ಲಲ್ಲಿ, ಸಿನಿಮಾಗಳಲ್ಲಿ ನಾನು ನೋಡಿದ್ದೀನಿ ಅಷ್ಟೇ, ಅದೇ ರೀತಿ ಕೊಲೆ ಮಾಡಿ.
ಜೆಡಿಎಸ್ ಮುಖಂಡನ ಕೊಚ್ಚಿ ಕೊಚ್ಚಿ ಕೊಲೆ, ಪೊಲೀಸರು ಎಸ್ಪಿ ಶ್ವಾನದಳದ ಭೇಟಿ. ನಡು ರಸ್ತೆಯಲ್ಲೇ ಮಾರಕಾಸ್ತ್ರಗಳಿಂದ ದಾಳಿ ಮಾಡಿ ಜೆಡಿಎಸ್ ಮುಖಂಡನನ್ನ ಮುಗಿಸಿರುವ ಘಟನೆ ಚಿಕ್ಕಬಳ್ಳಾಪುರ ತಾಲೂಕಿನ ತಮ್ಮನಾಯಕನಹಳ್ಳಿಯ ಗೇಟ್ನಲ್ಲಿ ನಡೆದಿದೆ. ಚಿಕ್ಕಬಳ್ಳಾಪುರ ತಾಲೂಕು ತಮ್ಮನಾಯಕನಹಳ್ಳಿ ನಿವಾಸಿ ಜೆಡಿಎಸ್ ಪಕ್ಷದ ಮುಖಂಡ 52 ವರ್ಷದ ವೆಂಕಟೇಶ್ ಎಂಬಾತನನ್ನ ತಮ್ಮನಾಯಕನಹಳ್ಳಿ ಗೇಟ್ನಲ್ಲೇ ರಾತ್ರಿ 10ರ ವೇಳೆ ದುಷ್ಕರ್ಮಿಗಳು ಲಾಂಗುಗಳಿಂದ ಕೊಚ್ಚಿ ಕೊಚ್ಚಿ ಕೊಲೆ ಮಾಡಿದ್ದಾರೆ. ವೆಂಕಟೇಶ್ ತನ್ನ ಸ್ವಗ್ರಾಮ ತಮ್ಮನಾಯಕನಹಳ್ಳಿ ನಿವಾಸಕ್ಕೆ ಬೈಕ್ನಲ್ಲಿ ತೆರಳುತ್ತಿದ್ದ ವೇಳೆ ದುಷ್ಕರ್ಮಿಗಳು ಬಂದು ಅಡ್ಡಗಟ್ಟಿ ಕೂಡಲೇ ಮಚ್ಚು ಲಾಂಗುಗಳಿಂದ ಮನಸೋ ಇಚ್ಚಿ ದಾಳಿ ಮಾಡಿದ್ದಾರೆ. ಅಲ್ಲದೆ ಕೈಗೆ ಲಾಂಗ್ಗಳಿಂದ ಹೊಡೆದಿದ್ದರಿಂದ ಕಟ್ಟಾಗಿದೆ. ವೆಂಕಟೇಶ್ ಮೇಲೆ ಭೀಕರವಾಗಿ ದಾಳಿ ಮಾಡಿದ ದುಷ್ಕರ್ಮಿಗಳು ಸ್ಥಳದಿಂದ ಪರಾರಿಯಾಗಿದ್ದಾರೆ.
50 ವರ್ಷದಲ್ಲಿ ನಾನು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಈ ರೀತಿಯ ಏನು ಕ್ರೂರತ್ವದ ಪರಮಾವಧಿ, ಬರ್ಬ್ಯಾರಿಕ್ ಮರ್ಡರ್, ಅತ್ಯಂತ ಕ್ರೂರವಾಗಿ ಇದು ಏನು ಕೊಲೆ ಮಾಡಿದ್ದಾರೆ. ನಿಜವಾಗಿಯೂ ಕೂಡ ಅದನ್ನು ನೋಡಲಿಕ್ಕೆ ಕೂಡ ಭಾಳ ನೋವಾಗ್ತದೆ. ಪಾಪ ಇಬ್ಬರು ಮಕ್ಕಳಿದ್ದಾರೆ. ತಮ್ಮನಾಯಕನಹಳ್ಳಿ ಅಂತ ಗ್ರಾಮದಲ್ಲಿ ಸುಮಾರು ರಾತ್ರಿ 9, 9:30ಯಲ್ಲಿ ಅದು ಮೆಡಿಕಲ್ ಶಾಪ್ ಮುಂದೆ ಬಂದು ಲಾಂಗ್ಗಳು, ಮಚ್ಚುಗಳು ಸಿನಿಮೆಯ ಶೈಲಿಯಲ್ಲಿ ಬಂದು ಇವತ್ತು ಕಗ್ಗೊಲೆಯನ್ನು ಮಾಡಿದ್ದಾರೆ. ಅಂದರೆ ಹಂತಕರಿಗೆ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂತಹ ಒಂದು ಶಕ್ತಿ ಕಳ್ಕೊಂಡಿದೆಯಾ ಸರ್ಕಾರ? ಹಂತಕರಿಗೆ ಭಯ ಅನ್ನೋದೇ ಇರಲಿಲ್ವಾ? ಇದೆಲ್ಲ ಕೂಡ ಪ್ರಶ್ನೆ ಆಗ್ತದೆ. ಯಾಕೆಂದರೆ 50 ವರ್ಷದಲ್ಲಿ ಇಂಥ ಇನ್ಸಿಡೆಂಟೇ ಆಗಿಲ್ಲ ಚಿಕ್ಕಬಳ್ಳಾಪುರದಲ್ಲಿ. ಅದಕ್ಕೆ ನಾನು SP ಅವರ ಹತ್ರ ಮಾತಾಡಿದ್ದೀನಿ, ಈಗ IG ಅವರ ಹತ್ರನೂ ಮಾತಾಡ್ತೇನೆ. ಸಂಬಂಧಪಟ್ಟಂಥವ್ರು ಯಾರೇ ಇದ್ದರೂ ಕೂಡ ಅವರನ್ನು ತಕ್ಷಣ ಬಂಧಿಸಬೇಕು, ಅವರಿಗೆ ಕ್ರಮ ಆಗಬೇಕು. ಇದು ಈ ಮರ್ಡರ್ ನೋಡಿದರೆ ಒಂದು ಪೂರ್ವಯೋಜಿತವಾಗಿರ್ತಕ್ಕಂಥ ಒಂದು ಕೃತ್ಯ ಅಂತ ನನಗನ್ಸುತ್ತೆ. ಯಾಕೆಂದರೆ ಸ್ಥಳದಲ್ಲಿ ಯಾವುದೇ ಒಂದು ವೆಪನ್ ಬಿಟ್ಟಿಲ್ಲ, ಒಂದೇ ಒಂದು ವೆಪನ್ನು ಕೂಡ ಸಿಕ್ಕಿಲ್ಲ ಅಲ್ವಾ ಶರಣಪ್ಪ ಅವರೇ?
ಹಣ, ಒಡವೆ ಏನೂ ತಗೊಂಡಿಲ್ಲ.
ಅಥವಾ ಹಣಕ್ಕೆ ಬಂದಿರುವಂಥದ್ದನ್ನ ಏನಲ್ಲ, ಏನು ಕಾರಣ ಏನು ಅಂತ ತಿಳ್ಕೊಂಡು ಆ ಪಾಪ ಅವ್ರ ಪತ್ನಿ, ಅವ್ರ ಮಗಳು, ಮಗ ನೋಡಿದರೆ ನಮಗೆ ಭಾಳಷ್ಟು ನೋವಾಗಿದೆ. ಹಾಗಾಗಿ ನಾನು ಆಗ್ರಹ ಮಾಡ್ತೀನಿ ಗೃಹ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಇಂತಹ ಕೃತ್ಯಗಳು ಪದೇ ಪದೇ ರಾಜ್ಯದಲ್ಲಿ ಯಾಕೆ ಆಗ್ತಾ ಇದ್ದಾವೆ, ನೀವು ಇದನ್ನು ಭಾಳ ಗಂಭೀರವಾಗಿ ತಗೋಬೇಕಾಗ್ತದೆ. ಏನು ನಡೀತಾ ಇದೆ ರಾಜ್ಯದಲ್ಲಿ, ಯಾಕೆ ಆ ಹೆದರಿಕೆ ಹೋಗಿದೆ, ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳಿ. ಇದು ಯಾರಿಗೆ ಬೇಕಾದರೂ ಆಗ್ಬೋದು ಈ ರೀತಿಯ ಕೃತ್ಯಗಳು. ಇದನ್ನು ದಯವಿಟ್ಟು ತಕ್ಷಣ ನೀವು ಉನ್ನತ ಮಟ್ಟದ ಒಂದು ತನಿಖೆ ಮಾಡಿಸಿ ಮತ್ತು ಯಾರು ಸಂಬಂಧಪಟ್ಟಂಥ ಕೊಲೆಗಾರರು ಯಾರಿದ್ದಾರೆ ಅವರಿಗೆ ಉಗ್ರವಾಗಿರ್ತಕ್ಕಂಥ ಶಿಕ್ಷೆ ಆಗುವಂಥ ಕೆಲಸ ಪೊಲೀಸ್ ಅಧಿಕಾರಿಗಳು, ಇಲಾಖೆ, ಸರ್ಕಾರ ಮಾಡಬೇಕು ಅಂತೇಳಿ ನಾನು ಆಗ್ರಹವನ್ನು ಮಾಡ್ತೇನೆ. ಅದೇ ರೀತಿ ವೆಂಕಟೇಶಪ್ಪನವರ ಪತ್ನಿಯವರಿಗೆ, ಅವರ ಮಕ್ಕಳಿಗೆ, ಅವರ ಇಡೀ ಬಂಧುಗಳಿಗೆ ಮತ್ತು ಅವರ ಸ್ನೇಹಿತರಿಗೆ ನಾನು ಅವರ ನೋವನ್ನು ಭರಿಸುವಂಥ ಶಕ್ತಿಯ ಭಗವಂತ ನೀಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತೇನೆ. ಇವರಿಗೆ ಸದ್ಗತಿ ದೊರಕಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಚಿಕ್ಕಬಳ್ಳಾಪುರ ತಾಲೂಕಿನ ತಮ್ಮನಾಯಕನಹಳ್ಳಿ ಗ್ರಾಮದ ಬಳಿ ಜೆಡಿಎಸ್ ಮುಖಂಡ ಭೀಕರ ಕೊಲೆ ವಿಚಾರಕ್ಕೆ ಸಂಬಂಧಿಸಿದಂತೆ ಸ್ಫೋಟಕ ಮಾಹಿತಿಯೊಂದು ತಿಳಿದು ಬಂದಿದೆ. ಹೌದು, ಕಳೆದ 6 ತಿಂಗಳ ಹಿಂದೆ ಬಾರ್ನಲ್ಲಿ ನಡೆದ ಗಲಾಟೆಯ ಹಳೆಯ ವೈಷಮ್ಯದಿಂದ ಜೆಡಿಎಸ್ ಮುಖಂಡನ ಕೊಲೆ ನಡೆಯಿತಾ ಎಂಬ ಅನುಮಾನ ಈಗ ಎಲ್ಲರಲ್ಲೂ ಮೂಡಿದೆ. ಕಳೆದ ರಾತ್ರಿ 10 ಗಂಟೆ ಸಮಯದಲ್ಲಿ ಕೊಲೆ ವಿಚಾರಕ್ಕೆ ಸಂಬಂಧಿಸಿದಂತೆ ತಾಲೂಕಿನ ಜೆಡಿಎಸ್ ಮುಖಂಡ ಕೆಆರ್ ರೆಡ್ಡಿ ಸ್ಫೋಟಕ ಮಾಹಿತಿಯೊಂದು ನೀಡಿದ್ದಾರೆ. ಕಳೆದ 6 ತಿಂಗಳ ಹಿಂದೆ ಬಾರ್ನಲ್ಲಿ ಗಲಾಟೆ ನಡೆದಿದ್ದು, ಅದೇ ವಿಚಾರವಾಗಿ ಕೆಲವರು ಹಲ್ಲೆ ಮಾಡಿದ್ರು. ಆದರೆ ಕೈ ಮೇಲೆ ಇದ್ದ ಗಾಯವನ್ನ ಕೇಳಿದ ವೇಳೆ ಬೈಕ್ನಲ್ಲಿ ಬಿದ್ದೆ ಎಂದು ಹೇಳಿದ್ರು. ಆದರೆ ಈಗ ಇಷ್ಟೊಂದು ಭೀಕರ ಕೊಲೆ ನಡೆದಿರುವುದರ ಹಿಂದೆ ಬಾರ್ನಲ್ಲಿ ನಡೆದ ಗಲಾಟೆ ಕಾರಣವಾಗಿರಬಹುದು ಎಂದು ಹೇಳಿಕೆ ಕೊಟ್ಟಿದ್ದಾರೆ.
ಅವ್ರದ್ದು ನನಗೆ ರಾತ್ರಿಯಲ್ಲಿ ಗೊತ್ತಾಗಿದ್ದೇನು ವಿಷಯ ಅಂದರೆ, ಈಗ ಸುಮಾರು ಒಂದು 6 ತಿಂಗಳ ಹಿಂದೆ ಅಲ್ಲಿ ಬಾರ್ ಹತ್ರ ಏನೋ ಗಲಾಟೆ ಆಗಿತ್ತು, ಯಾರೋ ಹೊಡೆದಿದ್ರು ಅಂತೇಳಿ ಹೇಳಿದ್ರು. ಆದರೆ ನಮ್ಮ ಗಮನ ತರಲಿಲ್ಲ. ಆ ಟೈಮಲ್ಲಿ ಏನೋ ಸ್ವಲ್ಪ ಕೈ ಫ್ರ್ಯಾಕ್ಚರ್ ಆಗಿತ್ತು ಅಂತ ಗೊತ್ತಾಯಿತು. ನಾನು ವಿಚಾರ ಮಾಡಿದಾಗ, ಅಣ್ಣ ಬೈಕಲ್ಲಿ ಬಿದ್ದುಬಿಟ್ಟೆ ನಾನು ಅಂತ ಹೇಳಿದೆ ಅಷ್ಟೇ. ನನಗೆ ಈ ರೀತಿ ಆಯಿತು ಅಂತ ಹೇಳಿಲ್ಲ. ಆಗಲೇ ಹೇಳಿದ್ದಿದ್ರೆ ನಮ್ಮ ಮುಖಂಡರು ಎಲ್ಲ ಸೇರಿಸ್ಕೊಂಡು ಕೂರಿಸಿ ಅವ್ರು ಯಾರು ಆಗಿದೆ, ಏನು ಮಾಡಿದ್ರು, ಏನು ಮಾಡಿದ್ರು ಅಂತೇಳಿ ಕೂರಿಸಿ ಸ್ವಲ್ಪ ಮಾತಾಡಿ ಇದನ್ನೇನಾದ್ರು ಪರಿಹಾರ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ವಿ. ಯಾಕಂದರೆ ಒಳ್ಳೆ ಹುಡುಗ ವೆಂಕಟೇಶು, ಈ ರೀತಿ ಒಂದು ಭೀಕರವಾಗಿ ಕೊಲೆ ಆಗ್ತಾನಂತೆ ನಮಗೆ ಗಮನಕ್ಕೆ ಬಂದಿಲ್ಲ. ಅದರಿಂದ ನಮಗೇನೋ ಗೊತ್ತಾಗಿದೆ, ನಾವಂತೂ ನಮ್ಮ ಮುಖಂಡರು ಸೇರಿಸ್ಕೊಂಡು ನಾನು ತಕ್ಷಣ ಕೆಲಸ ಮಾಡ್ತಾಯಿದ್ದೆ. ಯಾಕಂದರೆ ಯಾವುದೇ ಒಂದು ನನ್ನ ಗಮನಕ್ಕೆ ಬಂದರೆ, ನಾನು ಯಾವುದು ಒಂದು ಆರೋಗ್ಯದಿರ್ಬೋದು, ಬೇರೆ ಒಂದು ಸ್ಕೂಲ್ದಿರ್ಬೋದು, ಇನ್ನೊಂದಿರ್ಬೋದು, ಯಾವುದೇ ನನ್ನ ಗಮನ ತಂದರೂ ನಾನು ಅದ್ರ ತಕ್ಷಣ ಅದಕ್ಕೆ ನಾನು ಸ್ಪಂದನೆ ಮಾಡಿ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಆದರೆ ವೆಂಕಟೇಶ್ ಇದು ನನ್ನ ಗಮನಕ್ಕೆ ತಂದಿಲ್ಲ. ರಾತ್ರಿ ಅವ್ರ ಮಗ ಹೇಳ್ದ ನನ್ನ ಹತ್ರ, ಏನು ನಮ್ಮ ಭುವನ್ ಗೌಡ ಇದ್ದಾನಲ್ಲ, ಹೇಳ್ದ ಈ ಥರ ಆಯ್ತಣ್ಣ ಅಂದರೆ ನಿಮ್ಗೆ ಯಾರಿಗೂ ಹೇಳಿಲ್ಲ ನಾವು, ಅಷ್ಟಕ್ಕೆ ನಾವು ಇದು ಮಾಡ್ಕೊಂಬಿಟ್ವಿ, ಸುಮ್ಮನೆ ಆಗಿಬಿಟ್ವಿ, ಮೋಸ್ಟ್ಲಿ ಅದರಿಂದಲೇ ಅಣ್ಣ ಅಂತೇಳಿ ಒಂದು ಡೌಟಾಗಿ ಹೇಳ್ದ. ಇದ್ರ ಬಗ್ಗೆ ನಮ್ಮ ಪೊಲೀಸ್ ಇಲಾಖೆ ತನಿಖೆ ನಡೆಸಬೇಕು ಅಂತ. ಮನುಷ್ಯ ಯಾವ ರೀತಿ ಅಂದರೆ ಈ ಸಿನಿಮಾಗಳಲ್ಲಿ ಯಾವ ರೀತಿ ಒಂದು ಕೊಚ್ತಾರೆ ನೋಡಿ, ಆ ರೀತಿ ಭಯಂಕರವಾಗಿತ್ತು ಆ ಕೊಲೆ ಅಂತೂ. ನಾನು ನನ್ನ ಜೀವನದಲ್ಲಿ ನಾನು ಮೊದಲನೇ ಸಾರಿ ನೋಡ್ತಾ ಇರೋದು. ನನಗೆ 59 ವರ್ಷ, ಯಾವತ್ತೂ ನಾನು ಈ ಥರ ಕೊಲೆ ನೋಡಿಲ್ಲ. ನಾನು ಯಾವ ರೀತಿ ಕತ್ತರಿಸ್ಬಿಟ್ಟಿದ್ರು ಈ ಲ್ಯಾಂಗ್ಲಲ್ಲಿ, ಈ ಸಿನಿಮಾಗಳಲ್ಲಿ ನಾನು ನೋಡಿದ್ದೀನಿ ಅಷ್ಟೇ. ಅದೇ ರೀತಿ ಕೊಲೆ ಮಾಡಿದ್ರು. ಸುಮಾರು ಒಂದು 10ರಿಂದ 12 ಕಲೆ ಕೊಚ್ಚಿದ್ರು. ಮತ್ತು ಬಾಕುವಲ್ಲಿ ಹಾಕಿದ್ರಂತೆ, ಆ ಕೆರಳೆಲ್ಲ ಈಚೆ ಬಂದಿತ್ತು, ಮತ್ತು ಕೈ ಕಟ್ಟಾಗಿತ್ತು. ಭಯಂಕರವಾಗಿತ್ತು ಬಿಡಿ ಅದು. ನೋಡೋದಕ್ಕೆ ಆಗಲ್ಲ. ಬೈಕಲ್ಲಿ ಹಾಗೇ ಬಿದ್ದಿದ್ದ. ಬರೀ ಹೈವೇಯಿಂದ ಬರೀ 300 ಅಡಿ ಅಷ್ಟೇ ದೂರ ಕೊಲೆ ಆಗಿದ್ದು ಸ್ಥಳ. 300 ಅಡಿ ದೂರದಲ್ಲಿ ಕೊಲೆ ಆಗಿದ್ದು ವೆಂಕಟೇಶ್. ಕೊಲೆ ಆದಾಗ ಜನ ನಾಳೆ ಬೆಳಗ್ಗೆ ಈಚೆ ಬರೋದಕ್ಕೆ ಭಯ ಪಡ್ತಾರೆ. ಎಲ್ಲ ಹೆಣ್ಮಕ್ಳು ಮತ್ತು ಯಾರು ಗಂಡು ಮಕ್ಕಳು ಯಾರು ಆಚೆಗೆ ಹೋಗೋದಕ್ಕೆ ಇಷ್ಟಪಡೋದಿಲ್ಲ. ರಾತ್ರಿ ಈಗ ನಮ್ಮ ಹಳ್ಳಿಗಳಲ್ಲಿ ಈ ರಾತ್ರಿ ಕರೆಂಟ್ ಬರ್ತೈತೆ, ಅವು ತೋಟದ ಹತ್ರ ನೀರು ಬಿಡೋದು ಇದು ಇರ್ತೈತೆ, ಮತ್ತು ಅವು ಇದು ಎಲ್ಲ ಕೆಲಸ ಇರ್ತೈತೆ ನಮ್ಮ ಹಳ್ಳಿ ರೈತರ ಮಕ್ಕಳಿಗೆ. ಅವರೆಲ್ಲ ಆಚೆಗೆ ಹೋಗೋದಕ್ಕೆ ಭಯ ಪಡ್ತಾರೆ ಅವರು.
ಸರ್, ಒಟ್ಟಾರೆ
ಅಲ್ಲಿ ಜಗಳ ಆಗಿದೆ ಅಂತೇಳಿ ಅಲ್ಲಿ ನನ್ನ ರಾತ್ರಿ ನನಗೆ ಗೊತ್ತಾಯಿತು ಅಂತೇಳಿ ನನಗೆ ಅನಿಸ್ತಾ ಇದ್ರು. ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದರು, ಆಮೇಲೆ ನಮ್ಮ ಇವರು DYSP ಅವರು ಮತ್ತು SP ಸಾಹೇಬರು ಎಲ್ಲರೂ ಬಂದಿದ್ದರು. ನನ್ನ ಹತ್ರ ಎಲ್ಲರೂ ಡಿಸ್ಕಷನ್ ಮಾಡಿದ್ರು. ನಾನು ಹೇಳಿದ್ದೀನಿ, ಈ ಥರ ತಕ್ಷಣ ನೀವು ಇದನ್ನು ಯಾರು ಕೊಲೆಗಾರನ ನೀವು ಹಿಡಿದು ಒಂದು ಶಿಕ್ಷೆ ಕೊಡಿಸ್ಲಿಲ್ಲ ಅಂದರೆ ಇದು ಅವರಿಗೆ ಒಂದು ಲೈಸೆನ್ಸ್ ಕೊಟ್ಟಂಗೆ ಆಗುತ್ತೆ ಸ್ವಾಮಿ. ನೀವು ದಯವಿಟ್ಟು ಈ ಭಾಗದಲ್ಲಿ ಯಾವತ್ತೂ ಆಗಿಲ್ಲ, ಇದನ್ನು ಇಲ್ಲಿಗೆ ನಿಲ್ಲಿಸಬೇಕು ನೀವು ಅಂತ ನಾನು ಅವರಲ್ಲಿ ಮನವಿ ಮಾಡಿದ್ದೇನೆ ನಾನು.
ಓಕೆ.
ರಸ್ತೆಯಲ್ಲಿ ರಕ್ತದ ಮಡುವಿನಲ್ಲಿ ಬಿದ್ದ ವೆಂಕಟೇಶ್ ಪ್ರಾಣ ಬಿಟ್ಟಿದ್ದಾರೆ. ಇನ್ನು ಈ ಘಟನೆ ಏಕೆ ನಡೆದಿದೆ, ಯಾರು ಮಾಡಿದ್ದಾರೆ, ದಾಳಿ ಮಾಡಿದವರು ಯಾರು ಎಂಬುವ ಯಾವುದೇ ಮಾಹಿತಿ ತಿಳಿದು ಬಂದಿಲ್ಲ. ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆಯ ಪೊಲೀಸರು, ಎಸ್ಪಿ ಕುಶಲ್ ಚೌಕ್ಸಿ ಭೇಟಿ ನೀಡಿ ಸ್ಥಳದಲ್ಲೇ ಎಲ್ಲ ಮಾಹಿತಿಯನ್ನು ಕಲೆ ಹಾಕುತ್ತಿದ್ದಾರೆ. ಇತ್ತ ಪೊಲೀಸರು ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ.
ನಿನ್ನೆ ರಾತ್ರಿ ಸುಮಾರು 9ರಿಂದ 9:30 ಗಂಟೆಗಳ ಮಧ್ಯೆ ತಮ್ಮನಾಯಕನಹಳ್ಳಿ ಬಳಿ ವೆಂಕಟೇಶ್ ಅಂತಕ್ಕಂಥ ಒಬ್ಬ ಮುಖಂಡನ ಹತ್ಯೆ ಆಗದೆ, ಬಹಳ ಭೀಕರವಾಗಿ ಹತ್ಯೆ ಆಗಿರ್ತಕ್ಕಂಥ ಕಂಡು ಬರ್ತಾ ಇದೆ. ತಲೆ, ಕೈ, ಕಾಲು, ಮುಖ, ಮೂತಿ, ಹೊಟ್ಟೆ ಎಲ್ಲ ಕೂಡ ಕೊಚ್ಚಾಕಿದ್ದಾರೆ. ಈ ಘಟನೆಗೆ ಕಾರಣರಾದವರನ್ನು ಕೂಡಲೇ ಪೊಲೀಸರು ತನಿಖೆ ಮಾಡಿ ಬಂಧಿಸಿ ಇಂಥದಕ್ಕೆ ಇತಿಶ್ರೀ ಆಡಬೇಕು. ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ, ಕ್ಷೇತ್ರದಲ್ಲಿ ಯಾವುದೇ ರೀತಿಯಂಥ ಭೀಕರವಾದ ಕೊಲೆಗಳು ಆಗಿರೋದನ್ನು ನಾವು ಕಂಡಿಲ್ಲ. ಭಾಳ ಸೌಹಾರ್ದಯುತವಾಗಿ, ಶಾಂತಿಯುತವಾಗಿರ್ತಕ್ಕಂಥ ಒಂದು ಭಾಗದಲ್ಲಿ ನಿನ್ನೆ ಅದು ರಾತ್ರಿ 9ರಿಂದ 9:30 ಮಧ್ಯನೇ ಇಂಥ ಘಟನೆ ನಡೆದಿದೆ ಅಂದರೆ ಸಾರ್ವಜನಿಕರು ಓಡಾಡಲಿಕ್ಕೆ ಹೆದರಿಕೆ ಪಡ್ತಕ್ಕಂಥ ಒಂದು ಸಂದರ್ಭ ನಿರ್ಮಾಣ ಆಗಿದೆ. ಈ ನಿಟ್ಟಿನಲ್ಲಿ ಪೊಲೀಸರು ಕೂಡಲೇ ಕ್ರಮ ಕೈಗೊಂಡು ಜನರಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಬೇಕು, ತಪ್ಪಿತಸ್ಥರಿಗೆ ಕೂಡಲೇ ಶಿಕ್ಷೆ ಆಗ್ತಕ್ಕಂಥ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೇನೆ. ಯಾರೂ ಕೂಡ ಇದನ್ನು ಲಘುವಾಗಿ ಪರಿಗಣಿಸದೆ ಇಂಥ ಕೃತ್ಯಗಳು ಮತ್ತೆ ಮರುಕಳಿಸದಂತೆ ನಾವು ಎಚ್ಚರಿಕೆ ವಹಿಸಬೇಕಾಗ್ತದೆ. ರಾತ್ರಿ ಓಡಾಡ್ತಕ್ಕಂಥ ಸಮಯದಲ್ಲಿ ರೋಟ್ ಎಚ್ಚರಿಕೆಯಿಂದ ಕೂಡ ಇರಬೇಕು. ಆದರೆ ಇದು ನೋಡಿದ್ರೆ ದುಡ್ಡಿಗಾಗಿ ಆಗಿರ್ತಕ್ಕಂಥ ಕೊಲೆ ಅಲ್ಲ ಅಂತ ಕಾಣ್ತದೆ. ರಾಜಕೀಯವಾಗಿ ಅಂಥ ವೈಷಮ್ಯಗಳು, ವೈಮನಸ್ಸುಗಳು ನಮ್ಮಲ್ಲಿಲ್ಲ. ಬೇರೆ ಏನೋ ಕಾರಣ ಇರಬೇಕು. ಅದನ್ನು ಕೂಡಲೇ ಪತ್ತೆ ಹಚ್ಚಿ ತಪ್ಪಿತಸ್ಥರನ್ನ ಬಂಧಿಸಬೇಕು ಅಂತ ಬಯಸ್ತೇನೆ. ಅವ್ರ ಮೈ ಮೇಲೆ ಇದ್ದಂಥ ಒಡವೆ ಆಗ್ಬೋದು, ಜೋಬಲ್ಲಿದ್ದಂಥ ಹಣ ಆಗ್ಬೋದು, ಯಾವುದು ಕಳ್ಳತನ ಆಗಿಲ್ಲ ಅಂದಾಗ ಇದು ಹಣಕ್ಕಾಗಿ ಅಥವಾ ಒಡವೆಗಾಗಿ ಮಾಡಿರ್ತಕ್ಕಂಥದ್ದಲ್ಲ, ಯಾವುದೋ ಹಳೆಯ ದ್ವೇಷ ಇಟ್ಕೊಂಡು ಅಥವಾ ಬೇರೆ ಏನೋ ಉದ್ದೇಶ ಇಟ್ಕೊಂಡು ಆಗಿರ್ತಕ್ಕಂಥ ಕೊಲೆ. ಇದನ್ನು ನಾವೆಲ್ಲ ಒಂದೇ ಮನಸ್ಸಿಂದ ಖಂಡಿಸಬೇಕಾಗ್ತದೆ. ಅದರಿಂದ ಇವತ್ತು ಅವರ ಅಗಲಿಕೆಯ ನೋವನ್ನು ಸಹಿಸ್ತಕ್ಕಂಥ ಶಕ್ತಿ ಆ ಒಂದು ಕುಟುಂಬಕ್ಕೆ ಕೊಡಲಿ. ನನಗೂ ಕೂಡ ಬಹಳ ಆತ್ಮೀಯನಾಗಿ ನಮ್ಮೊಟ್ಟಿಗೆ ಭಾಳಷ್ಟು ವರ್ಷಗಳ ಕಾಲ ಒಡನಾಡಿಯಾಗಿದ್ದಂಥ ವೆಂಕಟೇಶು ಇಲ್ಲ ಅಂತಕ್ಕಂಥದ್ದು ನಂಬಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವರ ಮೃತರ ಆತ್ಮಕ್ಕೆ ಚಿರಶಾಂತಿಯನ್ನು ಬಯಸ್ತೇನೆ.
ಇನ್ನು ಸುಮಾರು 45-50 ವರ್ಷದ ಯುವಕ, ಆತನಿಗೆ ಮಕ್ಕಳಿದ್ದಾರೆ, ಅವರ ಕುಟುಂಬ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಕೃತ್ಯ ಮಾಡಿರ್ತಕ್ಕಂಥದ್ದು ಬಹಳ ಖಂಡನೀಯ, ಹೇಯ ಕೃತ್ಯ. ನಾನು ಇನ್ನೂ ಮುಂದೆ ಹೋಗಿ ಹೇಳ್ಬೇಕಾದ್ರೆ, ಈ ರಾಜ್ಯದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಬಹಳ ಹದಗೆಟ್ಟಿದೆ. ಪೊಲೀಸು ಇರ್ಬೋದು ಅಥವಾ ಈ ಕೃತ್ಯಗಳು ಈ ಮಧ್ಯೆ ನೋಡ್ತಾ ಇದ್ರೆ ಇಡೀ ರಾಜ್ಯದಲ್ಲಿ ಜಾಸ್ತಿ ಆಗ್ತಾ ಇದೆ. ಮಾನ್ಯ ಗೃಹ ಸಚಿವರು ಇದ್ರ ಬಗ್ಗೆ ಬಹಳ ತೀವ್ರವಾಗಿ ಕ್ರಮ ತಗೊಳ್ಬೇಕಾಗ್ತದೆ. ಇಲ್ಲದೇ ಇದ್ರೆ ನಮ್ಮ ಪಬ್ಲಿಕ್ಕಲ್ಲಿ, ಸಮಾಜದಲ್ಲಿ ಭೀತಿಯ ವಾತಾವರಣ ನಿರ್ಮಾಣ ಆಗ್ತದೆ. ಯಾರು ಕೂಡ ಸಂಜೆ ಹೊತ್ತು ಅಡ್ಡಾಡಕ್ಕೆ ಕೂಡ ಹೋಗೋದಕ್ಕೂ ಭಯ ಪಡುವಂಥ ವಾತಾವರಣ ನಿರ್ಮಾಣ ಆಗ್ತದೆ. ಅದಾಗಬಾರ್ದು ಅಂದರೆ ಇವತ್ತು ಬೇಗ ಈ ಒಂದು ಕೊಲೆಯ ಹಿನ್ನೆಲೆ ಮತ್ತು ಯಾರು ಕೊಲೆಗಾರರು ಯಾರಿದ್ದಾರೆ ಅವರನ್ನು ಶೀಘ್ರವಾಗಿ ಪತ್ತೆ ಮಾಡಿ, ಅರೆಸ್ಟ್ ಮಾಡಿ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಟ್ಟಾಗ ಮಾತ್ರ ನಮ್ಮ ಪಬ್ಲಿಕ್ಗೆ ಸರ್ಕಾರದ ಮೇಲೆ ಒಂದು ವಿಶ್ವಾಸ ಬರ್ತದೆ. ಇಲ್ಲದೇ ಇದ್ರೆ
ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಈ ರೀತಿಯ ಏನು ಕ್ರೂರತ್ವದ ಪರಮಾವಧಿ, ಬರ್ಬ್ಯಾರಿಕ್ ಮರ್ಡರ್.
ಭಯಂಕರವಾಗಿತ್ತು ಆ ಕೊಲೆ ಅಂತೂ. ನಾನು ನನ್ನ ಜೀವನದಲ್ಲಿ ನಾನು ಮೊದಲನೇ ಸಾರಿ ನೋಡ್ತಾ ಇರೋದು. ನನಗೆ ಯಾವ ರೀತಿ ಕತ್ತರಿಸ್ಬಿಟ್ಟಿದ್ರು ಈ ಲ್ಯಾಂಗ್ಲಲ್ಲಿ, ಸಿನಿಮಾಗಳಲ್ಲಿ ನಾನು ನೋಡಿದ್ದೀನಿ ಅಷ್ಟೇ, ಅದೇ ರೀತಿ ಕೊಲೆ ಮಾಡಿ.